ನಮಸ್ತೆ ಮಕ್ಕಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಒಂಬತ್ತನೇ ತರಗತಿಯ ಲೆಸನ್ ನಂಬರ್ ಟ್ವೆಲ್ ಯೂಸಸ್ ಆಫ್ ಹೆಲ್ತಿ ಎನ್ವೈರನ್ಮೆಂಟ್ ಈ ಪ್ರಶ್ನೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ನೋಡಿ ಮಕ್ಕಳ ಇಲ್ಲಿ ಎಕ್ಸಸೈಸಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿ ಫಸ್ಟ್ ಮೇನ್ ಬಂದು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸ್ಯೂಟೇಬಲ್ ವರ್ಡ್ಸ್ ಅಂತ ಇದೆ ಫಸ್ಟ್ ಕ್ವಶನ್ ನೋಡಿ ಬೈ ಹ್ಯಾವಿಂಗ್ ಗುಡ್ ಹೆಲ್ತ್ ಎನ್ವೈರನ್ಮೆಂಟ್ ದ ಲೆವೆಲ್ ಆಫ್ ಡ್ಯಾಶ್ ಆಫ್ ಎವ್ರಿ ಇಂಡಿವಿಜುವಲ್ ಇಂಪ್ರೂವ್ಸ್ ಆನ್ಸರ್ ಈಸ್ ಹೆಲ್ತ್ second one indulging in strolling in, in the air provides dash which is essential for the human body answer is oxygen third one optimum participation in aerobic activities develops dash ability answer is cardiovascular fourth one swimming regularly contributes to the development of good dash answer is posture ನೆಕ್ಸ್ಟ್ ಸೆಕೆಂಡ್ ಮೇನ್ ನೋಡಿ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಅಂತ ಇದೆ ಮಕ್ಕಳ ಮಕ್ಕಳ ಎಲ್ಲ ಕ್ವೆಶನ್ ಆನ್ಸರ್ಸ್ಗೆ ನಾನು ಈ ರೀತಿ ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನೈನ್ತ್ ಸ್ಟ್ಯಾಂಡರ್ಡು ಫಿಸಿಕಲ್ ಎಜುಕೇಷನು ಪಾರ್ಟ್ ಟು ಲೆಸನ್ ನಂಬರ್ ಟ್ವೆಲ್ ಯೂಸಸ್ ಆಫ್ ಹೆಲ್ತಿ ಎನ್ವಿರಾನ್ಮೆಂಟ್ ಅದರಲ್ಲಿ ಎಕ್ಸಸೈಸಲ್ಲಿ ಬಂದಿರೋಂಥ ಥರ್ಡ್ ಮೇನು ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಓಕೆನಾ ವಿಚ್ ಆರ್ ದ ಟೂ ಮೇನ್ ಬೆನಿಫಿಟ್ಸ್ ಆಫ್ ಪಾರ್ಟಿಸಿಪೇಟಿಂಗ್ ಇನ್ ಲಿಮಿಟೆಡ್ ಓಪನ್ ಏರ್ ಆ್ಯಕ್ಟಿವಿಟಿ ಆನ್ಸರ್ ಈಸ್ ದ ಟೂ ಮೇನ್ ಬೆನಿಫಿಟ್ಸ್ ಆಫ್ Participating in limited open-air activities are first point the body receives adequate oxygen. Second point is provides peace of mind. The stress caused by continuous work is relieved. Okay, second question. Nody. write any two benefits derived from using the gymnasium, gymnasium, gymnasiums. Answer. Odhi. Two benefits derived from using the gymnasiums are first point physical abilities such as speed, strength, endurance, agility, coordination can be improved. Second point, be, exercise can be given in a scientific and systematic manner to all the parts of the body. Third question nodi. ವಾಟ್ ಆರ್ ದ ಏರೋಬಿಕ್ ಸೆಂಟರ್ಸ್ ಆನ್ಸರ್ ಈಸ್ ಪ್ಲೇಸಸ್ ವೇರ್ ಏರೋಬಿಕ್ ಟೈಪ್ ಆಫ್ ಎಕ್ಸರ್ಸಸ್ ಈಸ್ ಡನ್ ಆರ್ ಕಾಲ್ಡ್ ಏರೋಬಿಕ್ ಸೆಂಟರ್ಸ್ ನೆಕ್ಸ್ಟ್ ಕ್ವೆಶನ್ ವಾಟ್ ಈಸ್ ಸ್ವಿಮ್ಮಿಂಗ್ ಆನ್ಸರ್ ಈಸ್ ದ ಎಬಿಲಿಟಿ ಟು ಫ್ಲೋಟ್ ಆ್ಯಂಡ್ ಮೂವ್ ಇನ್ ದ ಸ್ವಿಮ್ಮಿಂಗ್ ಪೂಲ್ ಈಸ್ ಕಾಲ್ಡ್ ಸ್ವಿಮ್ಮಿಂಗ್ ಮಕ್ಳು ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ ಥರ್ಡ್ ಮೇನು ಆಕ್ಟಿವಿಟೀಸ್ ಅಂತ ಕೊಟ್ಟಿದ್ದಾರೆ ರೈಟ್ ಆ್ಯಂಡ್ ಎಸ್ ಎ ಆನ್ ದೀಸ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ಫೈವ್ ಪಾಯಿಂಟ್ಸ್ ಇದೆ ಅದು ಎಸೆ ರೇಟಿಂಗ್ ಯಾವ ರೀತಿ ಬರೆಯೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ ಮಕ್ಕಳ ನೋಡಿ ಇಲ್ಲಿ ಆ್ಯಕ್ಟಿವಿಟಿ ರೈಟ್ ಆ್ಯಂಡ್ ಎಸೆ ಆನ್ ದೀಸ್ ಅಂತ ಕೊಟ್ಟಿದ್ದೀನಿ ಫಸ್ಟ್ ಓಪನ್ ಏರ್ ಆ್ಯಕ್ಟಿವಿಟಿ ಅಂತ ಕೊಟ್ಟಿದ್ದಾರೆ ಮಕ್ಳ ಇದರಲ್ಲಿ ಪಾಯಿಂಟ್ ವೈಸ್ ಬರ್ಕೊಂಡಿದ್ದೀನಿ ನಾನು ಎಸೆ ರೇಟಿಂಗಲ್ಲಿ ನೋಡಿ ದ ಬಾಡಿ ರಿಸೀವ್ಸ್ ಅಡಕ್ವೇಟ್ ಆಕ್ಸಿಜನ್ ಸೆಕೆಂಡ್ ಪಾಯಿಂಟ್ ಪ್ರೊವೈಡ್ಸ್ ಸ್ಪೀ ಪೀಸ್ ಆಫ್ ಮೈಂಡ್ ದ ಸ್ಟ್ರೆಸ್ ಕಾಸ್ಡ್ ಬೈ ಕಂಟಿನ್ಯೂಸ್ ವರ್ಕ್ ಈಸ್ ರಿಲೀವ್ಡ್ ಥರ್ಡ್ ಪಾಯಿಂಟ್ ಸಪ್ಲೈ ಆಫ್ ಅಡಕ್ವೇಟ್ ಕ್ವಾಂಟಿಟೀಸ್ ಆಫ್ ವಿಟಮಿನ್ ಡಿ ಫಾರ್ ದ ಸ್ಕಿನ್ ನೆಕ್ಸ್ಟ್ ಪಾಯಿಂಟ್ ಇಂಪ್ರೂವ್ಸ್ ಬ್ಲಡ್ ಸರ್ಕ್ಯುಲೇಷನ್ ನೆಕ್ಸ್ಟ್ ಪಾಯಿಂಟ್ ರಿಲೀವ್ಸ್ ದ ಸ್ಟಿಫ್ನೆಸ್ ಇನ್ ಜಾಯಿಂಟ್ಸ್ ನೆಕ್ಸ್ಟ್ ಪಾಯಿಂಟ್ ಓವರ್ ಇಟ್ ಇಂಪ್ರೂವ್ಸ್ ದ ಹೆಲ್ತ್ ಆಫ್ ದ ಪರ್ಸನ್ ಹೂ ಇಂಡಲ್ಜಸ್ ಇನ್ ಇನ್ ಓಪನ್ ಏರ್ ವಾಕ್ಸ್ ಆ್ಯಂಡ್ ಎಕ್ಸಸೈಸ್ ನೆಕ್ಸ್ಟ್ ಪಾಯಿಂಟ್ ನೋಡಿ ಜಿಮ್ನಾಸಿಯಮ್ಸ್ ಅಂತ ಕೊಟ್ಟಿದ್ದಾರೆ ಇದರಲ್ಲಿ ಯಾವ ರೀತಿ ಹೆಸರು ರೇಟಿಂಗ್ ಬರೀಬೇಕು ಜಿಮ್ನಾಸಿಯಮ್ಸ್ ಮೀನ್ಸ್ Place where systematic and special training is given to various parts of the body, either with or without the use of specialized equipment. Adequately equipped places or schools where various exercises, with or without equipment, are implemented in a scientific manner in order to achieve good health, are called. ಜಿಮ್ನಾಸಿಯಮ್ಸ್ ಓಕೆ ಇದರಲ್ಲಿ ಯೂಸಸ್ ಆಫ್ ಜಿಮ್ನಾಸಿಯಮ್ಸ್ ಅಂತ ಕೊಟ್ಟಿದ್ದೀನಿ ಮಕ್ಕಳ ಫಸ್ಟ್ ಪಾಯಿಂಟ್ ನೋಡಿ ಫಿಸಿಕಲ್ ಎಬಿಲಿಟೀಸ್ ಸಚ್ ಆಸ್ ಸ್ಪೀಡ್ ಸ್ಟ್ರೆಂತ್ ಎಂಡ್ಯೂರೆನ್ಸ್ ಎಜಿಲಿಟಿ ಕೋಆರ್ಡಿನೇಷನ್ ಕ್ಯಾನ್ ಬಿ ಇಂಪ್ರೂವ್ಡ್ ಸೆಕೆಂಡ್ ಪಾಯಿಂಟ್ ಸಿನ್ಸ್ ಎಕ್ಸಸೈಸ್ ಕ್ಯಾನ್ ಬಿ ಕಂಟ್ರೋಲ್ಡ್ ಇನ್ ಜಿಮ್ನಾಸಿಯಮ್ಸ್ ಫಿಸಿಕಲ್ ಫಿಟ್ನೆಸ್ ಕ್ಯಾನ್ ಬಿ ಇಂಪ್ರೂವ್ಡ್ ಎಕ್ಸಸೈಸ್ ಕ್ಯಾನ್ ಬಿ ಗಿವನ್ ಇನ್ ಅ Scientific and systematic manner to all the parts of the body. Next, helps in achieving good posture. Next point, in addition to improving immunity, helps in achieving good health. Next point, helps in preventing unwanted behavior and habits. Next point, overall, helps in all round development of children. ನೆಕ್ಸ್ಟ್ ಪಾಯಿಂಟ್ ನೋಡಿ ಹೆಲ್ಪ್ಸ್ ಇನ್ ಇಂಪ್ರೂವ್ಮೆಂಟ್ ಆಫ್ ಫಿಸಿಕಲ್ ಮೆಂಟಲ್ ಆ್ಯಂಡ್ ಸೋಷಿಯಲ್ ಬಿಹೇವಿಯರ್ ನಮ್ಮ ನೆಕ್ಸ್ಟ್ ಹೆಸರೇಟಿಂಗ್ ನೋಡಿ ಏರೋಬಿಕ್ ಸೆಂಟರ್ಸ್ ಮೇಲೆ ಇರುತ್ತೆ ಏರೋಬಿಕ್ ಆ್ಯಕ್ಟಿವಿಟೀಸ್ ಆರ್ ದೋಸ್ ಆಕ್ಟಿವಿಟೀಸ್ ಡನ್ ಕಂಟಿನ್ಯೂಸ್ಲಿ ಫಾರ್ ಅಟ್ ಲೀಸ್ಟ್ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ದೇ ಇನ್ಕ್ಲೂಡ್ ಸೈಕ್ಲಿಂಗ್ ಸ್ವಿಮ್ಮಿಂಗ್ ವಾಕಿಂಗ್ ರನ್ನಿಂಗ್ ಏರೋಬಿಕ್ ಡ್ಯಾನ್ಸ್ ಎಕ್ಸೆಟ್ರಾ ಪ್ಲೇಸಸ್ ವೇರ್ ಏರೋಬಿಕ್ ಟೈಪ್ ಆಫ್ ಎಕ್ಸಸೈಸಸ್ ಈಸ್ ಡನ್ ಆರ್ ಕಾಲ್ಡ್ ಏರೋಬಿಕ್ ಸೆಂಟರ್ಸ್ ಓಕೆ ಯೂಸರ್ಸ್ ನೋಡಿ ಮಕ್ಕಳದ್ದು ಫಸ್ಟ್ ಪಾಯಿಂಟು ಇಟ್ ಇಂಪ್ರೂವ್ಸ್ ಫ್ಲೆಕ್ಸಿಬಿಲಿಟಿ ಎಂಡ್ಯೂರೆನ್ಸ್ ಆ್ಯಂಡ್ ಎಜಿಲಿಟಿ ಸೆಕೆಂಡ್ ಪಾಯಿಂಟ್ ಡೆವಲಪ್ಸ್ ದ ಕಾರ್ಡಿಯೋ ವಾಸ್ಕ್ಯುಲರ್ ಸಿಸ್ಟಮ್ ಥರ್ಡ್ ಪಾಯಿಂಟ್ ನೋಡಿ ಇಂಪ್ರೂವ್ಸ್ ನ್ಯೂರೋ ಮಸ್ಕ್ಯುಲರ್ ಕೋಆರ್ಡಿನೇಷನ್ ನೆಕ್ಸ್ಟ್ ಪಾಯಿಂಟ್ ನೋಡಿ ಮೇ ಇಂಪ್ರೂವ್ ದ ಡ್ಯಾನ್ಸಿಂಗ್ ಎಬಿಲಿಟಿ Of the children. Next point, it provides entertainment along with exercise. Fourth one, class, Swimming Pool. The ability to float and move in the swimming pool is called swimming. Swimming pool is a facility where a artificial enclosure, as per predetermined specifications, is constructed in the ಗ್ರೌಂಡ್ ಆ್ಯಂಡ್ ಕ್ಲೀನ್ ವಾಟರ್ ಈಸ್ ಸ್ಟೋರ್ಡ್ ಇನ್ ಇಟ್ ಫಾರ್ ದ ಪರ್ಪಸ್ ಆಫ್ ಸ್ವಿಮ್ಮಿಂಗ್ ಯೂಸರ್ಸ್ ನೋಡಿ ಮಕ್ಕಳು ಮಕ್ಕಳದ್ರದ್ದು ಫಸ್ಟ್ ಪಾಯಿಂಟ್ ನೋಡಿ ಪ್ರೊವೈಡ್ಸ್ ಎಕ್ಸಸೈಸ್ ಟು ಆಲ್ ಪಾರ್ಟ್ಸ್ ಆಫ್ ದ ಬಾಡಿ ಸೆಕೆಂಡ್ ಪಾಯಿಂಟ್ ಇಂಪ್ರೂವ್ಸ್ ದ ನ್ಯೂರೋಮಸ್ಕ್ಯುಲರ್ ಕೋಆರ್ಡಿನೇಷನ್ ಥರ್ಡ್ ಪಾಯಿಂಟ್ ನೋಡಿ ಡೆವಲಪ್ಸ್ ದ ಮೋಟರ್ ಎಬಿಲಿಟೀಸ್ ಲೈಕ್ ಎಂಡ್ಯೂರೆನ್ಸ್ ಸ್ಟ್ರೆಂತ್ ಫ್ಲೆಕ್ಸಿಬಿಲಿಟಿ ಸ್ಪೀಡ್ ಆ್ಯಂಡ್ ಎಜಿಲಿಟಿ Next point, Nodi. Improves the cardiovascular system. Next point, helps in achieving good posture. Next point, Nodi. Swimming provides opportunities for competitive swimming, and successful swimmers are provided opportunities to get respect and honor in the society. Last point, Nody, Suitable for all age groups. ಓಕೆ ನೆಕ್ಸ್ಟ್ ಸ್ಪೋರ್ಟ್ಸ್ ಟ್ರೈನಿಂಗ್ ಸೆಂಟರ್ಸ್ ಇದ್ರ ಬಗ್ಗೆ ಹೆಸರು ರೇಟಿಂಗ್ ಬರೀಬೇಕು ಮಕ್ಳ ಸ್ಪೋರ್ಟ್ಸ್ ಟ್ರೈನಿಂಗ್ ಸೆಂಟರ್ಸ್ ಆರ್ ಸೆಂಟರ್ಸ್ ಕ್ರಿಯೇಟೆಡ್ ಫಾರ್ ದ ಪರ್ಪಸ್ ಆಫ್ ಹೆಲ್ಪಿಂಗ್ ದ ಸ್ಟೇಟ್ ಆ್ಯಂಡ್ ನ್ಯಾಷನಲ್ ಅಥ್ಲೆಟ್ಸ್ ಟ್ರೈನ್ ಆ್ಯಂಡ್ ಅಚೀವ್ ಗುಡ್ ಪರ್ಫಾರ್ಮೆನ್ಸ್ ಅಟ್ ದ ಸ್ಟೇಟ್ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಲೆವೆಲ್ಸ್ ಯೂಸರ್ಸ್ ನೋಡಿ ಮಕ್ಳ ಅದ್ರದ್ದು ಹೈ ಲೆವೆಲ್ ಆಫ್ ಟ್ರೈನಿಂಗ್ ಈಸ್ ಪ್ರೊವೈಡೆಡ್ ಇನ್ ವೇರಿಯಸ್ ಗೇಮ್ಸ್ okay second point today it is possible to achieve excellent performances at the national and international levels next third point helps in developing qualities of self-confidence courage and social qualities in children next point today makes it possible for children to adopt sports as a career last point ಹೆಲ್ಪ್ಸ್ ಅರ್ಸನ್ ಟು ಅಚೀವ್ ಅ ಪ್ಲೇಸ್ ಆಫ್ ರೆಸ್ಪೆಕ್ಟ್ ಆ್ಯಂಡ್ ಪ್ರೈಡ್ ಇನ್ ದ ಸೊಸೈಟಿ ಮಕ್ಕಳ ಇವತ್ತು ನಾವು ಒಂಬತ್ತನೇ ತರಗತಿಯ ಫಿಸಿಕಲ್ ಎಜುಕೇಶನ್ ಪಾರ್ಟ್ ಟು ಬುಕ್ಕಲ್ಲಿರುವಂಥ ಲೆಸನ್ ನಂಬರ್ ಟ್ವೆಲ್ ಯೂಸಸ್ ಆಫ್ ಹೆಲ್ತಿ ಎನ್ವಿರನ್ಮೆಂಟ್ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡಿದ್ದೀವಿ ಮಕ್ಕಳು ನಿಮ್ಗೆ ಏನಾದರೂ ಡೌಟ್ಸ್ ಇರೋ ಕಮೆಂಟ್ಸ್ ಮುಖಾಂತರ ಕೇಳಿ ತಿಳ್ಕೊಬೋದು ಇದಿಷ್ಟೇ ಇಲ್ದಿರ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಅಪ್ಲೋಡ್ ಆಗಿದೆ ಆ ಥರ ನಾನು ಪ್ಲೇ ಲಿಸ್ಟಲ್ಲಿ ಕೂಡ ಸೇವ್ ಮಾಡಿ ಇಟ್ಟಿದ್ದೀನಿ ಅದನ್ನು ಸಹ ನೀವು ಯೂಸ್ ಮಾಡ್ಕೋಬೋದು ಮಕ್ಕಳ ನಮ್ಮ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಹೋಗಿ ಮಕ್ಕಳ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್